ಅಯ್ಯಪ್ಪ, ಇದೇನಿದು? ಗಾಡ್. ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಂತ ಕಾಯಿನ್ಸ್ಗಳೇನೆಲ್ಲ.
ಮೇನ್ ಡಿಫಿಕಲ್ಟ್ ಅಂದ್ರೆ ಸ್ಟೆಪ್ಸ್ ಭಾಳ ದೊಡ್ಡ ಅದಾವು.
ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. So welcome back to my channel Jyothishri Vlogs. ನಾನಿವತ್ತು ವಿಜಾಪುರದ the most famous museum ಬಗ್ಗೆ ನಾನಿವತ್ತು ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ ನೋಡ್ರಿ. ಗೋಲ್ ಗುಂಬಜ ಪಕ್ಕದಲ್ಲೇ ಬರುವಂಥ ಒಂದು ವಸ್ತು ಸಂಗ್ರಹಾಲಯ, ಪುರಾತತ್ವ ವಸ್ತು ಸಂಗ್ರಹಾಲಯದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಹಂಚಿಕೊಂಡಿದ್ದೀನಿ. ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಆದಿಲ್ ಶಾಹಿಗಳು ರಾಜಾಡಳಿತದಲ್ಲಿ ಯಾವ ರೀತಿಯಾದಂಥ ವಸ್ತುಗಳನ್ನು ಅವರು ಯೂಸ್ ಮಾಡ್ತಾ ಇದ್ರು ಅನ್ನೋದನ್ನು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇನೆ ನೋಡ್ರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಕಂಟಿನ್ಯೂ ಆಗಿ ನೋಡ್ರಿ, ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗ್ತೈತಿ. ನಾವಿಲ್ಲಿ ಟಿಕೆಟ್ ಕೌಂಟ್ರಿಗೆ ಬಂದಿದ್ದೀವಿ. ಮುಂಚೆ ಆದರೆ ಇಲ್ಲಿ ಬೈ ಹ್ಯಾಂಡ್ ಕ್ಯಾಶ್ ಕೊಟ್ಟು ನಾವು ಟಿಕೆಟನ್ನು ಖರೀದಿ ಮಾಡ್ತಾಯಿದ್ವಿ. ಬಟ್ ಇವಾಗ ಹಾಗಿಲ್ಲ, ಒಂದು ಆ್ಯಪನ್ನು ಅವರು ಸಜೆಷನ್ ಮಾಡ್ತಾರೆ. ಆ ಆ್ಯಪಿಗೆ ನಾವು ಸ್ಕ್ಯಾನ್ ಮಾಡಿ ಅಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ಗಳನ್ನು ತುಂಬಿ ಆವಾಗ ಅವ್ರು ನಮ್ಗೆ ಟಿಕೆಟ್ ಕೊಡ್ತಾರೆ. ಮ್ಯೂಸಿಯಮ್ಗೆ ಸಪ್ರೇಟ್ ಟಿಕೆಟ್ ಕೊಡ್ತಾರೆ ಮತ್ತು ಗೋಲ್ ಗುಂಬಜ್ಗೆ ಸಪ್ರೇಟ್ ಆದ ಟಿಕೆಟ್ಸ್ಗಳನ್ನು ಕೊಡ್ತಾರೆ ನೋಡ್ರಿ. ಇದು ಹೊಸ ರೂಲ್ಸ್ ಅಂತೆ ನೋಡ್ರಿ. ಇದು ಸುತ್ತಮುತ್ತಲಿನ ವಾತಾವರಣ ಈ ಥರ ಐತಿ. ಸುತ್ತಮುತ್ತಲು ಗಾರ್ಡನ್ನ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ನಮ್ಮ ಪಯಣ ಇವಾಗ ಸ್ಟಾರ್ಟ್ ಆಯಿತು ಮ್ಯೂಸಿಯಂ ಹತ್ರ. ಇದೇ ನೋಡ್ರಿ ಮ್ಯೂಸಿಯಂ ವಸ್ತು ಸಂಗ್ರಹಾಲಯ. ಸೊ ಇಲ್ಲಿ ಬಹಳಷ್ಟು ವಸ್ತುಗಳು ನೋಡ್ಲಿಕ್ಕೆ ನಮಗೆ ಸಿಗ್ತಾವು. ನಾನು ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಎಲ್ಲ ಪ್ರತಿಯೊಂದು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಸ್ವಲ್ಪ ಹಿಸ್ಟ್ರಿಗೂ ಹೋಗೋಣ, ಏನು ಎತ್ತ ಏನು ಮ್ಯೂಸಿಯಂ ಇದು ಅನ್ನೋದನ್ನು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಎಲ್ಲ ವಿಡಿಯೋನ ಕರೆಕ್ಟಾಗಿ ನೋಡಿ, ಸೊ that ನಿಮಗೆಲ್ಲ ಕರೆಕ್ಟ್ ಆದಂಥ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗ್ತೈತಿ. ಈ ವಸ್ತು ಸಂಗ್ರಹಾಲಯವು 1631ನೇ ಇಸ್ವಿಯಲ್ಲಿ ನಿರ್ಮಿಸಲಾಗುತ್ತೆ ನೋಡ್ರಿ. ಈ ಬಿಲ್ಡಿಂಗನ್ನು ಟೋಟಲ್ 2 ಅಂತಸ್ತಾಗಿ ಕಟ್ಟಿದ್ದಾರೆ ನೋಡ್ರಿ. ನಾವು ಹಂಗೆ ಎಂಟ್ರೆನ್ಸ್ ಮುಂದೆ ಬಂದರೆ ನೋಡ್ರಿ, ಇಲ್ಲಿ ತೋಪುಗಳನ್ನು ಇಟ್ಟಿದ್ದಾರೆ. ಆಗಿನ ಯುದ್ಧ ಕಾಲದಲ್ಲಿ ಈ ಥರದಂಥ ತೋಪುಗಳನ್ನು ಯೂಸ್ ಮಾಡಿ ಯುದ್ಧಗಳನ್ನು ಮಾಡ್ತಿದ್ರಂತೆ ನೋಡ್ರಿ. ಎಷ್ಟೊಂದು ಟೆಕ್ನಾಲಜಿ ಆ ಒಂದು ಸಮಯದಲ್ಲಿ ಇತ್ತು ನೋಡ್ರಿ. ಅದು ನೋಡ್ರಿ ಎಷ್ಟು ವಜ್ಜಿತ್ತು ನೋಡ್ರಿ, ಅದು ನಮ್ಗೆ ಮನುಷ್ಯರಿಗಂತೂ ನೆಗಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಫ್ರಂಟ್ ವ್ಯೂ ಈ ಥರ ಐತೆ ನೋಡ್ರಿ ಮ್ಯೂಸಿಯಮ್ದು. ಸುತ್ತಲೂ ಗ್ರೀನರಿ ಆ್ಯಂಡ್ ಎರಡು ಬದಿ ಈ ಥರ ತೋಪುಗಳನ್ನು ಇಟ್ಟಿದ್ದಾರೆ. ಸೊ ನೋಡ್ರಿ, ಅದ್ರ ಆರ್ಕಿಟೆಕ್ಚರ್ ನೋಡ್ರಿ ಎಷ್ಟು ಚೆನ್ನಾಗೈತಿ.
ಎಂಟ್ರೆನ್ಸ್ ನೋಡಿ ಈ ಥರ ಐತಿ. ಇದು ಗ್ರೌಂಡ್ ಫ್ಲೋರ್ ಐತಿ ನೋಡ್ರಿ. ಸೊ ಇಲ್ಲಿ ಸ್ವಲ್ಪ ಮೇಲ್ಗಡೆ ಬಂದರೆ ಈ ಥರ ಶಿಲಾಕೃತಿಗಳು ನೋಡ್ಲಿಕ್ಕೆ ಸಿಗ್ತಾವು. ಮತ್ತು ಈ ಮ್ಯೂಸಿಯಮನ್ನು ನಕರ್ ಖಾನ್ ಅಂತ ಕೂಡ ಕರೀತಾರೆ ನೋಡ್ರಿ. ಇದು 13ನೇ ಶತಮಾನದಲ್ಲಿರುವಂಥ ಒಂದು ನಾರಿಯ ವಿಗ್ರಹ ನೋಡ್ರಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡ್ರಿ. ಇದೇ ರೀತಿಯಾದಂಥ ಸುಮಾರು ಕಲಾಕೃತಿಗಳು ಈ ಮ್ಯೂಸಿಯಮಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾವು. ಈ ಮ್ಯೂಸಿಯಂ ಟೋಟಲ್ 8 ಗ್ಯಾಲರಿಗಳನ್ನು ಹೊಂದೈತಿ. 1600ಕ್ಕೂ ಹೆಚ್ಚಿನ ಕಲಾಕೃತಿಗಳು ಇಲ್ಲಿ ನೋಡಲಿಕ್ಕೆ ಸಿಗ್ತಾವು. ಇಲ್ಲಿ ನಾವು ಬ್ರಾಹ್ಮಣರು ಮತ್ತು ಜೈನ ಶಿಲ್ಪಿಗಳ ಒಂದು ಕಲಾಕೃತಿಗಳನ್ನು ಸಹ ನಾವು ಇಲ್ಲಿ ನೋಡ್ಬೋದಾಗೈತಿ. ಇನ್ನು ಈ ಮ್ಯೂಸಿಯಮಲ್ಲಿ ವೀರಗಲ್ಲುಗಳು, ಹಸ್ತಪ್ರತಿಗಳು, ಅವರ ಕಾಲದಲ್ಲಿ ಪ್ರಚಲಿತದಲ್ಲಿರುವಂಥ ನಾಣ್ಯಗಳು, ರತ್ನಗಂಬಳಿಗಳು, ನಕ್ಷೆಗಳು, ಚಿಕಣಿ ವರ್ಣಚಿತ್ರಗಳು ಈ ಥರದಲ್ಲಿ ಸಾಕಷ್ಟು ನೋಡಲಿಕ್ಕೆ ನಮಗೆ ಈ ಒಂದು ಮ್ಯೂಸಿಯಮಲ್ಲಿ ಸಿಗುತ್ತೆ ನೋಡ್ರಿ. ಈ ಮ್ಯೂಸಿಯಂನ ಒಂದು ಆರ್ಕಿಟೆಕ್ಚರ್ ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ಟಿದಾರೋ. ಒಂಥರ ನೋಡ್ಲಿಕ್ಕೆ ಇದು ಕಮಲದ ಥರ ಅನಿಸುತ್ತಲ್ವ. ಸೊ ಒಂದು ಕಮಲದ ಒಂದು ಡಿಸೈನ್ನ ಆಧಾರವಾಗಿ ಇಟ್ಕೊಂಡು ಇದನ್ನು ನಿರ್ಮಿಸಿದ್ದಾರೆ ನೋಡ್ರಿ. ಈ ಮ್ಯೂಸಿಯಮಲ್ಲಿ ನಾವು 6ರಿಂದ 18ನೇ ಶತಮಾನದವರೆಗಿನ ಗೃಹೋಪಯೋಗಿ ವಸ್ತುಗಳನ್ನು ಕಾಣಬಹುದು. ಅಂದರೆ ಅವರು ದಿನನಿತ್ಯ ಯೂಸ್ ಮಾಡ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಸಂಗ್ರಹ ಮಾಡಿದ್ದಾರೆ. 6ರಿಂದ 18ನೇ ಶತಮಾನ ಅಂದ್ರೆ ಆಲ್ಮೋಸ್ಟ್ ಇದ್ರು 700ರಿಂದ 800 ವರ್ಷಗಳ ಹಿಂದಿನ ಇತಿಹಾಸ ನೋಡ್ರಿ. ಮ್ಯೂಸಿಯಂನ ಒಂದು ಹಿಂಬದಿಯ ನೋಟ ನೋಡ್ರಿ. ಸೊ ನಾವಿವಾಗ ಫಸ್ಟ್ ಫ್ಲೋರ್ಗೆ ಹೊಂಟ್ವಿ. ಸೊ ಇಲ್ಲಿ ಕೂಡ ಸಿಕ್ಕಾಪಟ್ಟೆ ಕಲಾಕೃತಿಗಳು, ಶಾಸನಗಳು ನಮಗೆ ನೋಡ್ಲಿಕ್ಕೆ ಸಿಗ್ತಾವು. ಸೊ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ನೋಡ್ರಿ, ಈ ಥರ ಒಂದು ಅರೇಬಿಕ್ ಭಾಷೆಯಲ್ಲಾಗಿರ್ಬೋದು ಮತ್ತು ಪರ್ಷಿಯನ್ ಭಾಷೆಯಲ್ಲಾಗಿರ್ಬೋದು, ಕನ್ನಡ ಮತ್ತು ಸಾಂಸ್ಕೃತಿಕ ಈ ಥರದಲ್ಲಿ ಕಲ್ಲಿನ ಶಾಸನಗಳು ನಮಗೆ ಇಲ್ಲಿ ನೋಡಲಿಕ್ಕೆ ಬಹಳಷ್ಟು ಸಿಗ್ತಾವೆ ನೋಡ್ರಿ. ಕೆಲವೊಂದಿಷ್ಟು ಅರೇಬಿಕ್ ಭಾಷೆಯಲ್ಲಿ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಇಟ್ಟಿದ್ದಾರೆ ಇಲ್ಲಿ ನೋಡ್ರಿ. ಒಂದು ಏನು ಅರೇಬಿಕ್ ಒಂದು ಸಂಸ್ಕೃತದಲ್ಲಿ ಇರುವಂಥ ಅವರ ಒಂದು ಸಾಂಸ್ಕೃತಿಕವಾಗಿ ಬಂದಂಥ ಬಳಕೆಯಲ್ಲಿ ಬಂದಂಥ ಕೆಲವೊಂದಿಷ್ಟು ವಸ್ತುಗಳನ್ನು ಕೂಡ ಇಲ್ಲಿ ಅವರು ಸಂಗ್ರಹ ಮಾಡಿದ್ದಾರೆ ನೋಡ್ರಿ. ಸೊ ಇವಾಗ ನಾವು ಫಸ್ಟ್ ಫ್ಲೋರ್ಗೆ ಹೊರಟ್ವಿ ನೋಡ್ರಿ. ಆ್ಯಕ್ಚುಲಿ ಇದು ಗ್ಯಾಲರಿ ಬಂದುಬಿಟ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಸೊ ಇನ್ನು ಹೋಗೋದು ಫಸ್ಟ್ ಫ್ಲೋರ್ಗೆ ನೋಡ್ರಿ. ಒಂಥರ ಗುಹೆ ಒಳಗೆ ಹೋದಂಗೆ ಅನಿಸ್ತಾ ಇತ್ತಿದ್ದು ನನಗೆ.
ಅಯ್ಯಪ್ಪ, ಇದೇನಿದು? ಗಾಡ್, ಅಯ್ಯೋ, ಇದೇನಿದು ಒಳಗೆ ಬಂದದ್ರ? ಇಲ್ಲಿದ್ದು ಮೇನ್ ಡಿಫಿಕಲ್ಟ್ ಅಂದ್ರೆ ಸ್ಟೆಪ್ಸ್ ಭಾಳ ದೊಡ್ಡ ಅದಾವು. ಸೊ ಹೊತ್ಕೊಂಡು ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತಿ ಇದು. ಅಯ್ಯಪ್ಪ, ಉಫ್.
ಇನ್ನು ಫಸ್ಟ್ ಫ್ಲೋರಿಂದ ಹೊರಗಡೆ ವ್ಯೂ ನೋಡ್ಬೇಕಂದ್ರೆ ನೋಡ್ರಿ ಇಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಸುತ್ತಲೂ ಗಾರ್ಡನ್, ಗ್ರೀನರಿ ಎಷ್ಟೊಂದು ನೀಟ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ನೋಡ್ರಿ. ಸೊ ನೆಕ್ಸ್ಟ್ ನೋಡೋಣ ಬನ್ರಿ. ಈಗ ಇವು ನೋಡ್ರಿ ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಕ್ಕಂಥ ಕಾಯಿನ್ಸ್ಗಳಿವೆಲ್ಲ ಕರೆಕ್ಟಾಗಿ ಅಲ್ಲಿ ಯಾವ ಥರ ನೀಟಾಗಿ ಸಂಗ್ರಹ ಮಾಡಿಟ್ಟಿದ್ದಾರೆ ನೋಡ್ರಿ. ಇವೆಲ್ಲ ನಾನು ಹೇಳ್ತಾ ಇರೋದು ಸುಮಾರು 506 ವರ್ಷಗಳ ಹಿಂದಿನ ಒಂದು ವಸ್ತುಗಳು ನೋಡ್ರಿ. ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ನಮ್ಮ ಪೂರ್ವಜರು. ಮುಂದಿನ ಪೀಳಿಗೆಗೆ ಯೂಸ್ ಆಗಲಿ, ಆ ಒಂದು ಹಿಸ್ಟ್ರಿಯ ತುಣುಕಾದರೂ ಅವ್ರಿಗೆ ಸಿಗಲಿ ಅಂತ ಹೇಳಿ ಎಷ್ಟು ಚೆನ್ನಾಗಿ ಅವರ ಭಾವಚಿತ್ರಗಳಾಗಿರಲಿ ಅವರು ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ ನೋಡ್ರಿ. ಇವರು ನೋಡ್ರಿ ಆದಿಲ್ ಶಾಹಿ ಮಹಾರಾಜರು. ಸೊ ಇನ್ನು ನಾನಿಲ್ಲಿ ವಿಡಿಯೋ ಮಾಡೋಕ್ಕೆ ಅಷ್ಟು ಅನುಕೂಲ ಇರಲಿಲ್ಲ ಅಲ್ಲಿ. ಸೊ ಹಾಗಾಗಿ ಅಂದರೆ ಅಷ್ಟು ಪರ್ಮಿಷನ್ ಕೊಡಲಿಲ್ಲ. ಸೊ ನಾನು ಕೆಲವೊಂದಿಷ್ಟು ಕ್ಲಿಪ್ಸ್ಗಳನ್ನು ತಗೊಂಡು ನಿಮಗೆ ನಾನು ಇನ್ನು ಈ ವಿಡಿಯೋ ಮುಖಾಂತರ ಕೆಲವೊಂದಿಷ್ಟು ಭಾವಚಿತ್ರಗಳ ಏನೇನಿದೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡ್ರಿ. ಅವರ ಕಾಲದಲ್ಲಿ ಇರುವಂಥ ಕೆಲವೊಂದಿಷ್ಟು ಗ್ರೀಕ್ ಅಂದರೆ ಅರೇಬಿಕ್ ಭಾಷೆಯಲ್ಲಿ ಬರೆದಂಥ ಕೆಲವೊಂದು ಪುಸ್ತಕಗಳನ್ನು ನೋಡಿ ಎಷ್ಟು ನೀಟಾಗಿ ಅವರು ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ಈಗ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಕ್ಕಂಥ ಈ ವಸ್ತುಗಳು ಸುಮಾರು 700ರಿಂದ 800 ವರ್ಷಗಳ ಹಿಂದಿನ ಒಂದು ರಾಜರ ಕಾಲದಲ್ಲಿ ಯೂಸ್ ಮಾಡ್ತಕ್ಕಂಥ ಕೆಲವೊಂದಿಷ್ಟು ದಿನನಿತ್ಯ ಬಳಕೆಗಾಗುವಂಥ ಪಾತ್ರೆಗಳು ನೋಡ್ರಿ. ಈಗಿನ ಟ್ರೆಂಡ್ ಸದ್ಯ ನಾವು ಏನು ಸಿರಾಮಿಕ್ ಅಂತ ಒಂದು ಮೆಟೀರಿಯಲನ್ನು ಯೂಸ್ ಮಾಡ್ತಾ ಇದ್ದೀವಿ ನೋಡ್ರಿ, ಅದನ್ನು ಆಗಿನ ಕಾಲದ ರಾಜರು 700-800 ವರ್ಷಗಳ ಹಿಂದಿನ ಮಾಡಿಟ್ಟಿದ್ದಾರೆ. ಸೊ ನೋಡ್ರಿ, ಅವರ ಒಂದು ಸಂಸ್ಕೃತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಅವರ ಒಂದು ದಿನಚರಿ ಅನ್ನೋದು ಎಷ್ಟು ಸ್ಪೀಡ್ ಇತ್ತು, ಎಷ್ಟು ಮುಂದುವರೆದಂಥದ್ದಿತ್ತು. ಸೊ ನೋಡ್ರಿ, ಆ ಹೂಜಿಗಳನ್ನು ನೋಡ್ರಿ, ಮತ್ತು ಪಾಟ್ಗಳನ್ನು ನೋಡ್ರಿ, ಆ್ಯಂಡ್ ಆ ಬೌಲ್ಸ್ಗಳನ್ನು ನೋಡ್ರಿ, ಎಷ್ಟು ಒಂದು ಡಿಸೈನ್ ಸಹ ನೋಡ್ರಿ, ಅದ್ರ ಮೇಲೆ ಎಷ್ಟು ಕಲಾಕೃತಿ ಎಷ್ಟು ಮುಂದುವರೆದಿತ್ತು ಆಗಿನ ಕಾಲದಲ್ಲಿ ಅಂತ ಹೇಳ್ಬೋದು. ಸೊ ಈಗ ನೋಡಿದ್ರೆ ಸದ್ಯದಲ್ಲಿ ಟ್ರೆಂಡದಲ್ಲಿರುವಂಥ ಇವಾಗ ಜಸ್ಟ್ ರೆಡಿ ಮಾಡಿಟ್ಟಿದ್ದಾರೆ ಅನ್ನೋ ಥರ ಇದೆ ಇದು. ಅಂದರೆ ಇಷ್ಟರೊಳಗೆ ಅರ್ಥ ಮಾಡ್ಕೋರಿ, ಆವಾಗಿನ ಕಾಲದಲ್ಲಿ ಎಷ್ಟು ಜನ ಮುಂದಿದ್ರು, ಅವರ ಸಂಸ್ಕೃತಿ ಇರ್ಬೋದು, ಅವ್ರ ಕಲೆ ಇರ್ಬೋದು, ಅವ್ರ ಸಾಹಿತ್ಯ ಇರ್ಬೋದು, ಎಷ್ಟು ಒಂದು ಶ್ರೀಮಂತವಾಗಿತ್ತು ನೋಡ್ರಿ. ಸೊ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿಟ್ಟಿದ್ದಾರೆ ನೋಡ್ರಿ. ಈ ಕೆಲವೊಂದು ವಸ್ತುಗಳು ಅವರ ಕಾಲದಲ್ಲಿ ಯೂಸ್ ಮಾಡಿದಂಥ ಪಿಂಗಾಣಿಗಳಾಗಿರ್ಬೋದು, ಕೆಲವೊಂದು ವಸ್ತುಗಳಾಗಿರ್ಬೋದು, ತಾಳೆಗರಿಗಳಾಗಿರ್ಬೋದು, ಅವರು ಬರೆದಿಟ್ಟಂಥ ಕೆಲವೊಂದು ಹಿಸ್ಟರಿ ಪೇಪರ್ಸ್ಗಳನ್ನು ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿಟ್ಟಿದ್ದಾರೆ ನೋಡ್ರಿ ನಮ್ಮ ಪೂರ್ವಜರು. ಸೊ ಇದನ್ನೆಲ್ಲ ನೋಡಲಿಕ್ಕೆ we are so blessed ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಅಷ್ಟೇ, ನಾವು ಪೀಳಿಗೆಗಳು ನೋಡಲಿ ಅಂಥೇಳಿ ನಮ್ಮ ಹಿಂದಿನ ಪೂರ್ವಜರು ಇದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಮುಂದಿನ ಪೀಳಿಗೆಗಳು ಚೆನ್ನಾಗಿ ನೋಡಲಿ, ಹಿಸ್ಟರಿ ಸ್ವಲ್ಪ ತುಣುಕು ಅವ್ರಿಗೆ ಸಿಗಲಿ ಅಂತ ಒಂದು ಉದ್ದೇಶಕ್ಕಾದರೂ ಕೂಡ ನಾವು ಇದೇ ರೀತಿ ಕಾಪಾಡ್ಕೊಂಡು ಹೋಗೋದು ನಮ್ಮ ಈಗಿನ ಒಂದು ಜನ್ರೇಷನ್ದು ಒಂದು ಉದ್ದೇಶ ಆಗಿರ್ಬೇಕು ನೋಡ್ರಿ. ಸೊ ಈಗ ನೋಡ್ರಿ ಬೇಡಿಗಳು ನೋಡ್ರಿ, ಇವೆಲ್ಲ ಬೇಡಿ ಕತ್ತಿಗಳು ಅಂದರೆ ಜೈಲಿಗೆ ಹೋಗ್ತಕ್ಕಂಥ ಕೆಲವು ಕೈದಿಗಳಿಗೆ ಯಾವ ಥರ ಆ instruments ಗಳನ್ನು ಆ ಕಾಲದಲ್ಲಿ ಯೂಸ್ ಮಾಡ್ತಿದ್ರು ಅನ್ನೋದನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ನೋಡಿ.
ಇವರ ಕಾಲದಲ್ಲಿ ಹೋಮ್ ಡೆಕೋರೇಟಿವ್ ಐಟಮ್ಸ್ ನೋಡ್ರಿ ಎಷ್ಟು ಯೂನಿಕ್ ಆಗಿದಾವು. ಸದ್ಯದ ಟ್ರೆಂಡಲ್ಲಿ ಕೂಡ ನಾವು ಈ ಥರದ್ದು ಯೂಸ್ ಮಾಡ್ತಾ ಇಲ್ಲ. ಸೊ ನೋಡ್ರಿ, ಒಂದು ನವಿಲು ಗರಿದೆ ಆಗಿರ್ಬೋದು, ಕೆಲವೊಂದಿಷ್ಟು ಆ ಹೂಜಿಗಳಾಗಿರ್ಬೋದು ನೋಡ್ರಿ, ಎಷ್ಟು ಎಷ್ಟು ಒಂದು ಯೂನಿಕ್ ಆದಂಥ ಒಂದು ಕಾನ್ಸೆಪ್ಟಲ್ಲಿ ಅವರು ಅದನ್ನು ಆ ಥರ ರೆಡಿ ಮಾಡಿದ್ದಾರೆ ನೋಡ್ರಿ. ಸೊ ರಿಯಲಿ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು ಆ ಒಂದು ಕಲಾಕೃತಿಗೆ. ಈ ಥರ ನೋಡ್ರಿ ಬೇಡಿಗಳು, ಕಬ್ಬಿಣದ ಬೇಡಿಗಳು, ಇವಕ್ಕೆ ನಂಗೆ ಚಾಕು ಅನ್ಬೋದು ನಮ್ಮ ಆಡು ಭಾಷೆಯಲ್ಲಿ. ಅವರ ಪೇಂಟಿಂಗ್ಸ್ ನೋಡ್ರಿ ಎಷ್ಟು ಇದಾಗಿದೆ, ಎಷ್ಟು ಒಂದು ಡಿಸೈನಿಂದ ಕೂಡಿದ್ ನೋಡ್ರಿ, ಅದನ್ನ ಎಷ್ಟು ನೀಟಾಗಿ ತೆಗೆದಿಟ್ಟಿದ್ದಾರೆ ನಮ್ಮ ಪೂರ್ವಜರೆಲ್ಲ. ಸೊ ಇವೆಲ್ಲ ಒಂದು ಬಂದೂಕುಗಳು ಅಂದ್ಕೊಳ್ತೀನಿ, ಇವೆಲ್ಲ ಒಂದು ಚಾಕುಗಳು, ಕತ್ತಿಗಳು. ಈ ಒಂದೊಂದು ತೂಕುಗಳು 10ರಿಂದ 20 ಕೆಜಿ ಇರ್ತಾವೆ ನೋಡ್ರಿ. ಸೊ ನಮ್ಗೆ ಇದನ್ನು ಒಂದು ನೆಟ್ಟಿಗೆ ಹಿಡ್ಕೊಳ್ಳಿಕ್ಕೆ ಸಗಟ್ ಬರ್ಲಂಗಿಲ್ಲ, ಬಟ್ ಆಗಿನ ಕಾಲದಲ್ಲಿ ಹಿಡಿದು ಈ ಥರನ್ನೆಲ್ಲ ಯೂಸ್ ಮಾಡಿ ಯುದ್ಧಗಳನ್ನು ಮಾಡ್ತಿದ್ರಂದ್ರೆ ಒಂದಿಷ್ಟ್ರ ಮ್ಯಾಗ ಥಿಂಕ್ ಮಾಡ್ರಿ ಅವ್ರು ಎಷ್ಟು ಒಂದು ಶಕ್ತಿಶಾಲಿಗಳಾಗಿರ್ತಿದ್ರು ಅಂತ. ಇನ್ನು ಇಲ್ಲಿ ನೋಡ್ಬೋದು ನೀವು ಕತ್ತಿಗಳು ನೋಡ್ರಿ, ಅವಕ್ಕೆ ಒಂದೊಂದು 20ರಿಂದ 30 ಕೆಜಿ ಇದಾವಂತ. ಇದೇನು ಅಂಗಿ ಥರ ಕಾಣಿಸುತ್ತಲ್ಲ ಇದು ನೋಡ್ರಿ, ಕಬ್ಬಿಣದಿಂದ ಮಾಡಿರುವಂಥ ಒಂದು ಕವಚ ಅದು. ಅಂದರೆ ಯುದ್ಧ ಸಮಯದಲ್ಲಿ ಅವರು ರಾಜರು ಯೂಸ್ ಮಾಡ್ತಿದ್ರಂತ. ಒಂದೊಂದು 10ರಿಂದ 20 ಕೆಜಿ ಇದಾವಂತ. ಇದನ್ನು ಹಾಕೊಂಡು ಯುದ್ಧ ಮಾಡೋದಂದ್ರೆ ಆ ರಾಜರುಗಳು ಎಷ್ಟು ಶಕ್ತಿಶಾಲಿಯಾಗಿರ್ತಿದ್ರನ್ನೋ ಇದ್ರ ಮೇಲೆ ನಾವು ಜಸ್ಟ್ ಥಿಂಕ್ ಮಾಡಬೇಕಾಗ್ತೈತಿ, ಎಷ್ಟು ಒಂದು ಆಗಿನ ಕಾಲದಲ್ಲಿ ಶಕ್ತಿಯುತವಾಗಿದ್ರು ಜನರು ಅಂಥೇಳಿ. ರಾಜರ ಕಾಲದಲ್ಲಿ ಪ್ರಚಲಿತದಲ್ಲಿರುವಂಥ ಕಾಯಿನ್ಸ್ಗಳನ್ನು ಎಷ್ಟು ಚೆನ್ನಾಗಿ ತೆಗೆದಿಟ್ಟಿದ್ದಾರೆ ನೋಡ್ರಿ. ನೋಡ್ರಿ ಎಷ್ಟು ಒಂದು ಸೈಜ್ಗಳು ಸಹ ನೋಡ್ರಿ. ಈಗಿನ ಸಮಯದಲ್ಲಿ ನಾವು 1 ರೂಪಾಯಿ 2 ರೂಪಾಯಿ ಕಾಯಿನ್ ಇರುತ್ತಲ್ಲ, ಸೇಮ್ ಅದೇ ಥರದವು, ಬಟ್ ಸ್ವಲ್ಪ ಡಿಸೈನ್ ಆ ಥರದೊಂದು ಕಲಾಕೃತಿ ಬೇರೆ ಐತಿ. ಸೊ ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ ಅಂಥೇಳಿ ಸ್ವಲ್ಪ ನಾನು ಸೆಲ್ಫಿಗಳನ್ನು ತಕ್ಕೊಂಡು ಅದನ್ನು ಕೂಡ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಕೂಡ ನಿಮಗೆ ನಾನು ಇವಾಗ ಗುಂಬಜ್ ಬಗ್ಗೆ ಹಿಸ್ಟ್ರಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದೊಂದು ಜಸ್ಟ್ ಅದ್ರ ಮುಂದೆ ಇರುವಂಥ ಒಂದು ಮ್ಯೂಸಿಯಂ ಬಗ್ಗೆ ನಾನು ಹೇಳಿದ್ದೀನಿ. ಅದರ ಒಂದು ಹಿಂಭಾಗ ಈ ರೀತಿ ಕಾಣುತ್ತೆ ನೋಡ್ರಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳಿ ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಕೇಳ್ತಾ ಇದ್ದೀನಿ. ಓಕೆ ಗಾಯ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸೊ ನಿನ್ನ ನೆಕ್ಸ್ಟ್ ಬರುವಂಥ ವಿಡಿಯೋ ಭಾಳ ಕ್ಯೂರಿಯಾಸಿಟಿಯಿಂದ, ಭಾಳ ಒಂದೊಳ್ಳೆ ಹಿಸ್ಟ್ರಿಯಿಂದ ಕೂಡಿರುವಂಥ ವಿಡಿಯೋ ಆಗಿರ್ತೈತಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.